ವೀಕ್ಷಕರೇ, ಈ ವಿಡಿಯೋವನ್ನ ನೋಡಿ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಪ್ರೋತ್ಸಾಹಿಸಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಎಲ್ರಿಗೂ ನಮಸ್ಕಾರ.
ಒಂದಕ್ಕೆ ಚೆಂಡು ತಂಡದ ಖಾತೆಯಲ್ಲಿ ಅಂತಿಮ ಬಾರಿಗೆ ಮುಂದುವರಿಸುವಾಗ ದಾಳಿಗಾರ ಮಂಜುನಾಥ್ ವಿಭಾಗದಲ್ಲಿ ಭರತ್ ಎದುರಿಸಬೇಕಾಗಿ ಮುನ್ನುಗ್ಗಿ ಬಾರಿಸುವಂತ ಪ್ರಯತ್ನಗಳು.
ನಾನು ನಿಮ್ಮ ಗಣೇಶ್ ಕುಮಾರ್ ಹೆಬ್ರಿ ಭಾಗವತ. ಇವತ್ತಿನ ದಿವಸ ಕಟೀಲ್ನ ಆಯೋಜಕತ್ವದಲ್ಲಿ ಇವತ್ತು ಕಲಾವಿದರಿಗೋಸ್ಕರ ಕ್ರಿಕೆಟ್ ಪಂದ್ಯಾಟವನ್ನು ಆಯೋಜಿಸಿದ್ದಾರೆ. ಅತ್ಯಂತ ಸಂತೋಷ ಹಾಗೂ ಒಂದು ರೀತಿಯ ಸಂಭ್ರಮ.
ರಿಯಲ್ ಆಗಿ ದಾಂಡುಗಾರನನ್ನ ಪರಿಚಯಿಸುವಂತ ಚೆಂಡು ಕೂಟ ಪಾಲಕನ ಗಾತ್ರದ ದೆಸೆಯನ್ನು ಸೇರಿಕೊಳ್ಳುತ್ತೆ.
ಕಲಾವಿದರೆಲ್ಲರೂ ರಾತ್ರಿ ಇಡೀ ರಂಗಸ್ಥಳದಲ್ಲಿ ವೇಷ ಮಾಡಿ
ಸಾಚೋ ತೋಟದಲ್ಲಿ ಹುದ್ದರಿಯನ್ನ ಕಳೆದುಕೊಳ್ಳುತ್ತಾ ಇದೆ. ಆರಂಭಿಕ ಓವರಿನ ಮುಕ್ತಾಯ.
ಹಿಮ್ಮೇಳದ ಕಲಾವಿದರು ತಮ್ಮ ಪ್ರತಿಭೆಯನ್ನು ತೋರಿಸಿ ಹಗಲಿಡೀ ಮಲ್ಕೊಂಡ್ರೆ ಬೇರೆ ಯಾವುದೇ
ಆರಂಭಿಕ 6 ಚೆಂಡುಗಳು ಮುಕ್ತಾಯ ಬಳಿಕ ಅಂಕಿ ಅಂಶಗಳ ಪಟ್ಟಿಯಲ್ಲಿ 9 ಓಟವನ್ನು ದಾಖಲಿಸಿಕೊಂಡಂತ ಭಗವತಿ ಸಸಿಹಿತ್ಲು ತಂಡ ಆರಂಭಿಕ ಹುದ್ದರಿಯ ಆಘಾತವನ್ನು ಅನುಭವಿಸಿಕೊಳ್ಳುತ್ತಾ ಇದೆ.
ಮನೋರಂಜನೆ ಇಲ್ಲ. ಆದ್ರೆ ಇವತ್ತು ಕಲಾವಿದರೆಲ್ಲರೂ ಬೇರೆ ಬೇರೆ ಮೇಳದಲ್ಲಿದ್ದರೂ ಕೂಡ ಇವತ್ತು ಈ ಸಿಮಂತೂರಿನ ಮೈದಾನದಲ್ಲಿ ಒಂದು ಕ್ರೀಡಾಂಗಣ ಅಂದ್ರೆ ನಮ್ಮ ಲೆಕ್ಕದಲ್ಲಿ ಇದು ಒಂದು ರಂಗಸ್ಥಳ.
ಭರತ್ ನಿರ್ಗಮನದ ಹಾದಿಯನ್ನು ಹಿಡಿಯುವಾಗ ನೂತನ ಕ್ರಮಾಂಕದ ವಿಭಾಗದಲ್ಲಿ ಮನೋಹರ್ ರವರನ್ನು ಕರೆತರಲಾಗುತ್ತಾ ಇದೆ.
ಈ ರಂಗಸ್ಥಳದಲ್ಲಿ ನೂರಾರು ಮಂದಿ ಕಲಾವಿದರು ಒಟ್ಟಿಗೆ ಕುಳಿತು ಒಟ್ಟಿಗೆ ಸೇರಿ ಇವತ್ತು ಕ್ರಿಕೆಟ್ ಪಂದ್ಯಾಟವನ್ನು ಆಡ್ತಿರುವಂತದ್ದು ಒಂದು ರೀತಿಯಲ್ಲಿ ಇದೊಂದು ಒಳ್ಳೆ ಪ್ರಸಂಗ. ಈ ಪ್ರಸಂಗದಲ್ಲಿ ಎಲ್ಲ ಕಲಾವಿದರಿಗೂ ಸಮಾನವಾದಂತ ಅವಕಾಶ ಇದೆ. ಅದನ್ನು ಉಪಯೋಗಿಸಿಕೊಳ್ಳುವುದು ಕಲಾವಿದರಿಗೆ ಬಿಟ್ಟದ್ದು. ಎಲ್ಲ ಕಲಾವಿದರಿಗೂ, ಎಲ್ಲ ತಂಡದ ಕಲಾವಿದರಿಗೂ, ಕ್ರೀಡಾಳುಗಳಿಗೂ ನಾನು ಈ ಮೂಲಕ ಶುಭಾಶಯವನ್ನು ಕೋರ್ತಾ ನನ್ನ ನೇತೃತ್ವದಲ್ಲಿ ಸಸಿಹಿತ್ಲು ಭಗವತಿ ಮೇಳದ ತಂಡವು ಭಾಗವಹಿಸ್ತಾ ಇದೆ.
ದಾಳಿಗಾರಿಕೆ ಭಾಗದಲ್ಲಿ ಅಕ್ಷಯ್ ಪರವಾಗಿಲ್ಲ, ಬಿಸಾಟಕ್ಕಂತ ಪ್ರಯತ್ನಗಳು. ಕ್ಷಣಕಾಲವಾಗಿ ಚೆಂಡು ಇದು ನೇರ ಕ್ಷೇತ್ರ ರಕ್ಷಕನ ಭಟ್ಟ ಬೊಗಸೆಯನ್ನ ಸೇರಿಕೊಳ್ಳುತ್ತಾ ಇದೆ.
ಬಹಳ ಸಂತೋಷ ಏನು ಕೇಳಿದ್ರೆ, ಇವತ್ತು ಕಾರ್ಯಕ್ರಮದ ಉದ್ಘಾಟಕರಾಗಿ ಬಂದಿದ್ದಂತಹ ಉಮಾನಾಥ್ ಕೋಟ್ಯಾನ್ರವರು ರಂಗಭೂಮಿಯ ಕಲಾವಿದರು, ಹರಿಕೃಷ್ಣ ಪುನರೂರವರು ಕೂಡ ಕಲಾ ಪ್ರೋತ್ಸಾಹಕರು ಹಾಗೂ ಸಾಹಿತ್ಯ ಕ್ಷೇತ್ರದವರು, ಜೊತೆಗೆ ಶ್ರೀಪತಿ ಭಟ್ರು ಯಕ್ಷಗಾನದ ದೊಡ್ಡ ಪ್ರೋತ್ಸಾಹಕರು.
ದಾಂಡ್ರಾಜ್ ನಿರ್ಗಮನದ ಹಾದಿಯನ್ನು ಹುಡುಕಿಕೊಳ್ಳುತ್ತಿದೆ. ನೂತನ ಕ್ರಮಾಂಕದ ದಾಂಡುಗಾರಿಕೆ ವಿಭಾಗದಲ್ಲಿ ತಾರನಾಥ್ ರವರನ್ನ ಕರೆತರಲಾಗುತ್ತಾ ಇದೆ.
ಇವರನ್ನ ಇವತ್ತು ಅತಿಥಿ ಮಹೋದಯರಾಗಿ ಕರೆಸಿ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯಲ್ಲೂ ಕೂಡ ಒಂದು ಅರ್ಥಪೂರ್ಣವನ್ನಾಗಿಸಿದ್ದು ಸಂಘಟಕರ ಒಂದು ಹೆಚ್ಚುಗಾರಿಕೆ. ಅದಕ್ಕೆ ಕೂಡ ಅತ್ಯಂತ ಸಂತೋಷ ಇದೆ. ಜೊತೆಗೆ ಕಲಾವಿದರಲ್ಲಿಯೂ ಕೂಡ ನಾನು ವಿಶೇಷವಾಗಿ ಒಬ್ಬ ವ್ಯಕ್ತಿಯನ್ನು ಸಾಂಕೇತಿಕವಾಗಿ ಉದಾಹರಿಸ್ತೇನೆ. ನಮ್ಮಲ್ಲಿ ಹೆನ್ನಾಬೈಲು ವಿಶ್ವನಾಥ ಅನ್ನುವಂಥ ಒಬ್ಬ ಅದ್ಭುತ ಪ್ರತಿಭೆ.
ನೂತನ ಕ್ರಮಾಂಕದಲ್ಲಿ ತಾರನಾಥ್ ರವರನ್ನ ಕರೆತರಲಾಗುತ್ತಾ ಇದೆ.
ಆತ ರಂಗಸ್ಥಳದಲ್ಲಿ ಇವತ್ತು ತನ್ನ ಪ್ರತಿಭೆಯನ್ನು ಲೋಕಮುಖಕ್ಕೆ, ಯಕ್ಷಲೋಕಕ್ಕೆ ಪ್ರಚುರಪಡಿಸ್ತಾನೆ.
ದಾಳಿಗಾರಿಕೆ ವಿಭಾಗದಲ್ಲಿ ಅಕ್ಷಯ್ ಅವರನ್ನ ಪರಿಚಯಿಸಲಾಗಿತ್ತು. ಆರಂಭಿಕ ಚೆಂಡಿನ ಹುದ್ದರಿಯ ಪಡೆದುಕೊಳ್ಳುತ್ತೆ. ದ್ವಿತೀಯ ಚೆಂಡು ಪರವಾಗಿಲ್ಲ, ಬಿಸಾಟಕ್ಕಂತ ಪ್ರಯತ್ನ ಇದು.
ಅದರ ಒಳಗೆ ಆತನ ಅಧ್ಯಯನ ಅಷ್ಟಿದೆ. ಜೊತೆಗೆ ನಾನು ಅವನೊಟ್ಟಿಗೆ ತಿರುಗಾಟ ಮಾಡಿ ಒಡನಾಟ ಇದ್ದವ.
ಕ್ಷಣಕಾಲದಲ್ಲಿ ಚೆಂಡು ಗುರಿಮಾಡದಲ್ಲಿ ಆಕರ್ಷಕ ಶೈಲಿಯಲ್ಲಿ ಕ್ಷೇತ್ರ ರಕ್ಷಣೆ ಸಾಗಿ ಬರುತ್ತಾ ಇದೆ.
ಏನು ಕೇಳಿದ್ರೆ, ಅವನು ರಂಗಕ್ಕಾಗಿ ಎಷ್ಟು ತಯಾರಿ ನಡೆಸ್ತಾನೆ, ಹಾಗೆ ಬೆಳಗಿಂದ ಸಂಜೆವರೆಗೆ ಕೊಟ್ಟರು ಕ್ರಿಕೆಟ್ ಆಡ್ತಾನೆ, ನಿದ್ರೆ ಮಾಡುವುದೇ ಕಡಿಮೆ.
ತಂಡದ ಖಾತೆಗೆ ಒಂದು ಅಂಕಿಯನ್ನು
ಆದರೂ ಕೂಡ ಎರಡರಲ್ಲಿ ಅವನು ಯಶಸ್ವಿ ಒಬ್ಬ ಆಟಗಾರನೂ ಹೌದು, ಕಲಾವಿದನೂ ಹೌದು. ಇಂಥದ್ದು ಎಲ್ಲ ಕಲಾವಿದರಲ್ಲೂ ಇರ್ಬೇಕು ಈ ಮನಸ್ಥಿತಿ.
ಒಟ್ಟಾರೆಯಾಗಿ 10 ಓಟವನ್ನು ದಾಖಲಿಸಿಕೊಳ್ಳುತ್ತಾ ಇದೆ.
ಆವಾಗ ಏನು ಕೇಳಿದ್ರೆ, ಯಾವ ನೋವುಗಳಿದ್ರು ಮರೀಲಿಕ್ಕೆ ಆಗ್ತದೆ, ದೈಹಿಕವಾಗಿ ಕೂಡ ಇನ್ನಷ್ಟು ಬಲಿಷ್ಠವಾಗಲಿಕ್ಕೆ ಆಗ್ತದೆ.
ಹುದ್ದರಿನ 2 ಚೆಂಡುಗಳು ಮುಕ್ತಾಯ.
ಜೊತೆಗೆ ಕ್ರೀಡೆಯೂ ಕೂಡ ನಮ್ಗೆ ಬೇಕಾದದ್ದು, ನಮ್ಮ ಸಂತೋಷಕ್ಕೆ ಇದೊಂದು ಉತ್ತಮವಾದಂತಹ ಪರಿಪಾಠವಾಗಿ ಎಲ್ಲರಲ್ಲಿ ಮೂಡಿ ಬರಲಿ.
ಮೂರನೇ ಬಾರಿಗೆ ಸುಸಂಜಯ ದಾಳಿ. ಇದು ಅವಕಾಶಗಳನ್ನ ಮಾಡಿಕೊಡ್ತಾ ಇದೆ.
ಇದರ ಮೂಲ ಉದ್ದೇಶ ಏನು ಕೇಳಿದ್ರೆ, ಕ್ರಿಕೆಟ್ ಪಂದ್ಯಾಟ ನೆಪ ಮಾತ್ರ.
ನೇರವಾಗಿ ಚೆಂಡು ಪಾಲಕನ ಸೇರಿಕೊಳ್ಳುತ್ತಾ ಇದೆ.
ಎಲ್ಲರೂ ಕಲೆತು ಬೆರೆತು ಸಂಭ್ರಮಿಸುವುದಕ್ಕೆ ಇದೊಂದು ವೇದಿಕೆ.
ಚುಕ್ಕಿ ಚೆಂಡುಗಳು ಅಂಕಿಅಂಶಗಳ ಪಟ್ಟಿಯಲ್ಲಿ ದಾಖಲಾಗಿಕೊಳ್ಳುವಾಗ ಓವರಿನ ಕೊನೆ ಚೆಂಡುಗಳು ಮುಖ್ಯ ಸಿಗುತ್ತಾ ಇದೆ.
ಈ ಮೂಲಕ ಕಲಾವಿದರೆಲ್ಲರೂ ಯಕ್ಷಕಲಾಮಾತೆಯ ಒಂದೇ ಕುಟುಂಬದ ಸದಸ್ಯರಾಗಿ ಬಾಳಿ ಬದುಕುವಂತಾಗ್ಲಿ, ಎಲ್ಲರಿಗೂ ಒಳಿತಾಗ್ಲಿ ಅಂತ ಹೇಳ್ತಾ, ಕಲಾಜೀವಿ ಎನ್ನುವಂತಹ ನಮ್ಮ ಯೂಟ್ಯೂಬ್ ಚಾನಲ್ಗೆ ಕೂಡ ನಾನು ಅತ್ಯಂತ ಅಭಿಮಾನಪೂರ್ವಕವಾಗಿ ಅಭಿನಂದಿಸ್ತೇನೆ.
ಚತುರ್ಥ ಚೆಂಡನ್ನ ಕೈಗೆತ್ತಿಕೊಂಡು ದಾಳಿಗಾರಿಕೆ ಭಾಗದಲ್ಲಿ ಪರವಾಗಿ ಅಕ್ಷಯ್ ನಿಧಾನವಾಗಿ ಗಮನಿಸತಕ್ಕಂಥ ಪ್ರಯತ್ನ. ಚೆಂಡು ನೇರ ನಿಕಟವಾಗಿ ಸಂಪರ್ಕಗಳು ಕಾಣಿಸುತ್ತಾ ಇದೆ.
ನನ್ನ ಆತ್ಮೀಯ ಸಹೋದರ ಸಮಾನ ಭರತ್ ಚಂದನ್ ಕೋಟೇಶ್ವರ ಅವರ ಪ್ರಯತ್ನ ಅತ್ಯಂತ ಉಜ್ವಲವಾದದ್ದು.
ಚುಕ್ಕಿ ಚೆಂಡುಗಳು ಅಂಕಿಅಂಶಗಳ ಪಟ್ಟಿಯಲ್ಲಿ ದಾಖಲಾಗುತ್ತಾ ಇದೆ. ಓವರಿನ 4 ಚೆಂಡುಗಳು ಮುಕ್ತಾಯ.
ಬಹಳಷ್ಟು ಅವರ ಸಂಚಿಕೆಗಳನ್ನು ನೋಡ್ತೇನೆ, ಅರ್ಥಪೂರ್ಣವಾಗಿರುತ್ತದೆ.
ಎಸೆತಕ್ಕೆ ಅನುಗುಣವಾಗಿ ವಿಕೆಟ್ಗಳನ್ನು ಬಿಟ್ಟುಕೊಡ್ತಾ ಇದೆ ಎದುರಾಳಿ ತಂಡಕ್ಕೆ.
ಇದು ಪರಂಪರೆ ಮುಂದುವರಿಯಲಿ, ಎಲ್ಲರಿಗೂ ಒಳಿತಾಗಲಿ, ಕಲಾಮಾತೆ ಎಲ್ಲರನ್ನು ಹರಸಲಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ, ವಂದನೆಗಳನ್ನು ಅರ್ಪಿಸ್ತೇನೆ.
ದಾಳಿಗಾರಿಕೆ ಭಾಗದಲ್ಲಿ ಅಕ್ಷಯ್ ಓವರಿನ ಪ್ರಥಮ ಚೆಂಡನ್ನ ಕೈಗೆತ್ತಿಕೊಂಡು ಮುಂದುವರಿಸಬೇಕಾಗಿದೆ.
ಯಕ್ಷಗಾನ ವಿಶ್ವಗಾನ.
ದಾಂಡುಗಾರಿಕೆ ಭಾಗದಲ್ಲಿ.